ಈಗ ಪುಟಾಣಿ ಮಕ್ಕಳಿಗಾಗಿ ರಾತ್ರಿ ಮಲಗಬೇಕಾದ್ರೆ ಬೆಡ್ಡಲ್ಲೇ ಯೂರಿನ್ ಪಾಸ್ ಮಾಡ್ಬಿಡ್ತಾರೆ. ರಾತ್ರೆಲ್ಲ ಕಷ್ಟಪಟ್ಟು ಓದಿರ್ತಾರೆ, ಬೆಳಿಗ್ಗೆ ಪ್ರಶ್ನೆ ಕೇಳಿದ್ರೆ ಮರ್ತು ಬಿಟ್ಟಿರ್ತಾರೆ. ಸಣ್ಣಗಿರ್ತಾನೆ, ನಾನು ಊಟನೇ ಸೇರಲ್ಲ, ಯಾವಾಗಲೂ ಕಫ ಕಟ್ಕೊಂಡೇ ಇರುತ್ತೆ. ಸೊ ಮಕ್ಕಳು ಕೊಟ್ಟು ನೋಡಿ, ಒಳ್ಳೆ ಬುದ್ಧಿವಂತಿಕೆ ಆಯ್ತಾರೆ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ. ಬಾಳಲಿ ಆತ್ಮವೇ, ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು, ಬೆಳಗಲಿ ನಮ್ಮ ದೇಶ, ಬಾಳಲಿ ನಮ್ಮ ರೈತರು, ಬೆಳಗಲಿ ನಮ್ಮ ದೇಶ. ಭಗವಂತನೇ ಕರುಣಿಸು ಪರಮಾತ್ಮ, ಎಲ್ರಿಗೂ ಆರೋಗ್ಯ ಕೊಡ್ತಂದೆ. ಈಗ ಪುಟಾಣಿ ಮಕ್ಕಳಿಗಾಗಿ ಒಂದು ಆರೋಗ್ಯಕರವಾದಂಥ ಒಂದು ಔಷಧಿನ ನಾನು ತಂದಿದ್ದೀನಿ. ಈ ಔಷಧಿ ಏನಪ್ಪ ಅಂದರೆ ಕಿಡೋ ಐನ್ಸ್ಟೈನ್ ಅಂತ. ಏನಪ್ಪ ವಿಶೇಷವಾದದ್ದು ಅಂದರೆ, ಈಗ ಮಕ್ಕಳು ರಾತ್ರಿ ಮಲಗಬೇಕಾದ್ರೆ ಬೆಡ್ಡಲ್ಲೇ ಯೂರಿನ್ ಪಾಸ್ ಮಾಡಿಬಿಡ್ತಾರೆ, ಅಂಥವ್ರಿಗೆ ಆಗುತ್ತೆ. ಎರಡನೇದು, ರಾತ್ರೆಲ್ಲ ಕಷ್ಟಪಟ್ಟು ಓದಿರ್ತಾರೆ, ಬೆಳಿಗ್ಗೆ ಪ್ರಶ್ನೆ ಕೇಳಿದ್ರೆ ಗೊತ್ತೇ ಆಗೋದಿಲ್ಲ ಅವ್ರಿಗೆ, ಮರ್ತು ಬಿಟ್ಟಿರ್ತಾರೆ. ಆಮೇಲೆ ನರ ದೌರ್ಬಲ್ಯ ಇರುತ್ತೆ ಮಕ್ಕಳಿಗೆ, ಸರಿಯಾಗಿ ಊಟ ಮಾಡಲ್ಲ, ಹೊಟ್ಟೆ ಹಸಿತಾ ಇರುತ್ತೆ, ಊಟ ಮಾಡಲ್ಲ, ಹೊಟ್ಟೆ ತುಂಬ್ದಂಗೆ ಇರ್ತಾರೆ. 2 ವರ್ಷ ಮಕ್ಕಳು, 3 ವರ್ಷ ಮಕ್ಕಳು, 4 ವರ್ಷ, 5, 6, 7, 8, 9, 10 ಸಣ್ಣಗಿರ್ತಾನೆ, ನಾನು ಊಟನೇ ಸೇರಲ್ಲ, ಯಾವಾಗಲೂ ಕಫ ಕಟ್ಕೊಂಡೇ ಇರುತ್ತೆ, ಯಾವಾಗಲೂ ಕಿವಿ ನೋವು, ಯಾವಾಗಲೂ ತಲೆನೋವು ಮಗುಗೆ. ಅಂಥವ್ರಿಗೆ ನೋಡಿ ಇಲ್ಲೊಂದು ಔಷಧಿ ಮಾಡೋರು ಇವ್ರು ಕಂಪ್ನಿಯವರು, ಕಿಡೋ ಐನ್ಸ್ಟೈನ್ ಅಂತ. ಇದು ಇದರಲ್ಲಿ ಜೇನುತುಪ್ಪ ಇದೆ. ಜೇನುತುಪ್ಪದಲ್ಲಿ 17 ಹರ್ಬ್ಸ್ ಹಾಕೋರು, 17 ಹರ್ಬ್ಸು, ಅಶ್ವಗಂಧ, ಬ್ರಾಹ್ಮಿ, ಸುಮಾರು ಎಲ್ಲ ಪಕ್ಕ ಸೂಪರ್ ಅಂಡ್ ಸೂಪರು. ಯಾಕೆ ನಮ್ಮ ಮೊಮ್ಮಕ್ಕಳಿಗೆ ಕೊಡ್ತಾ ಇದ್ದೀನಿ ಇದನ್ನ, ಅಷ್ಟು ಚೆನ್ನಾಗಿ ರಿಸಲ್ಟ್ ಇದೆ. ಎಕ್ಸಾಮಲ್ಲಿ ಚೆನ್ನಾಗಿ ಬರ್ದು ಬಂದವ್ರೆ, ನೈಟಲ್ಲಿ ಯೂರಿನ್ ಪಾಸ್ ಮಾಡೋ ಸ್ಟಾಪ್ ಮಾಡ್ಬಿಟ್ರೆ ಈಗಿಲ್ಲ. ಆ ಥರ ಅದ್ಭುತವಾದ ಈ ಕಿಡೋ ಐನ್ಸ್ಟೀನು ನಮ್ಮ Yard Labs India Private Limited ಆ ಕಂಪ್ನಿಯಲ್ಲಿ ಸಿಗುತ್ತೆ. ಇದು ತಯಾರು ಮಾಡಿರೋದು ಯಾರಪ್ಪ ಅಂದ್ರೆ ಆಸಿಮ್ ಕೆ ದತ್ತರಾಯ್ ಅವರೇ ಮಾಡಿರೋದು. ಹಂಗಾಗಿ ಪುಟಾಣಿ ಮಕ್ಕಳುಗಳು ಜ್ಞಾಪಕ ಶಕ್ತಿ ಹೆಚ್ಚಿಸೋದಕ್ಕೆ ಹಾಗೂ ಚೆನ್ನಾಗಿ ಓದಬೇಕು, memory ಪವರ್ ನಂದು ಇನ್ಕ್ರೀಸ್ ಆಗಬೇಕು, ಹೊಟ್ಟೆ ಚೆನ್ನಾಗಿ ಹಸಿಬೇಕು, ರಾತ್ರಿ ಟಾಯ್ಲೆಟ್ ನಾನು ಹೋಗ್ಬಾರ್ದು ಬೆಡ್ಡಲ್ಲಿ, ಮೋಷನ್ ಫ್ರೀಯಾಗಿ ಹೋಗ್ಬೇಕು, ನರಗಳು ದೌರ್ಬಲ್ಯ ಆಗಬಾರ್ದು, ಕೈ ಕಾಲು ನಡುಗ್ತತೆ ಸಣ್ಣ ಮಕ್ಕಳಿಗೆ, ಅಂಥವ್ರಿಗೆಲ್ಲ 5 ml ಜಾಸ್ತಿ ಬೇಡ. ಬೆಳಿಗ್ಗೆ ಟಿಫನ್ ಆದ್ಮೇಲೆ 5 ml ಚಪ್ಪರ್ಸ್ಕೊಂಡು ಕುಡಿಯೋದು, ಒಳ್ಳೆ ಜೇನುತುಪ್ಪನೇ, ಏನು ತೊಂದರೆ ಇಲ್ಲ, ಹೀಟ್ ಗೀಟ್ ಆಗಲ್ಲ, ಎಲ್ಲ ಗಿಡಮೂಲಿಕೆ ಹಾಕೋರೆ. ಆಮೇಲೆ ರಾತ್ರಿ ಊಟ ಆದ್ಮೇಲೆ 5 ಡ್ರಾಪ್ಸು, 5 ml ಈ ರೀತಿ ಒಂದು ತಿಂಗಳು ಕೊಟ್ಟು ನೋಡಿ, ಸೂಪರ್ ಆಗ್ಬಿಡ್ತಾರೆ ಮಕ್ಕಳು.
ರೇಟು ಕಡಿಮೆನೇ ಇದು. ಎಷ್ಟು ಗೊತ್ತಾ ರೇಟು? 400 ರೂಪಾಯಿ ಅಷ್ಟೇ ಇದು. ಬಟ್ 10 ದಿನಕ್ಕೆ ಒಂದು ಬಾಟ್ಲ್ ಆಗುತ್ತೆ. ಮಿನಿಮಮ್ 3 ಬಾಟ್ಲು ತೊಗೊಬೇಕು. ಅದಕ್ಕೆ ಅದ್ರ ಜೊತೆಗೆ ನೀವು ಕಂಪಲ್ಸರಿ ಕೊರಿಯರ್ ಚಾರ್ಜ್ ಕೊಡಲೇಬೇಕು. ಈಗ ರೇಟ್ ಕಡಿಮೆ ಇರೋದ್ರಿಂದ ಕೊರಿಯರ್ ಚಾರ್ಜ್ ಗಾರ್ಡ್ ಮಾಡ್ತಾರೆ. ಸೊ ಮಕ್ಕಳಿಗೆ ಕೊಟ್ಟು ನೋಡಿ, ಒಳ್ಳೆ ಬುದ್ಧಿವಂತಿಕೆ ಆಯ್ತಾರೆ. ಆಮೇಲೆ ಜ್ಞಾಪಕ ಶಕ್ತಿ ಹೆಚ್ಚಿಗೆ ಓಡಾಟ ಜಾಸ್ತಿ ಇರುತ್ತೆ. ಯಾವ್ದನ ಒಂದು ಕ್ರೀಡಾ ಪಟುವಾಗಿ ಮುಂದೆನೂ ಚೆನ್ನಾಗಿ ಬೆಳೀತಾನೆ ಅಂತ ಹೇಳ್ತಾ, ಮಕ್ಕಳಿಗೆ ಕೊಡಿಸಿ ಅಂತ ಹೇಳ್ತಾ, ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಗೆ ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ನೂರಾರು ಜನಕ್ಕೆ ಹೋಗುತ್ತೆ. ಮಕ್ಕಳು ಎಷ್ಟೋ ಜನ ಎಷ್ಟೋ ಲಕ್ಷ ಖರ್ಚು ಮಾಡ್ತೀರಾ ಬುದ್ಧಿ ಭ್ರಮಣೆ ಮಕ್ಕಳಿಗಲ್ಲ ಅಲ್ವಾ? ಅಂತ ಮಕ್ಕಳಿಗೆ ಸ್ಕೂಲ್ಗಳಲ್ಲಿ, ಕಾಲೇಜ್ ಮಕ್ಕಳು ಅವರು ತಗೊಬೋದು, ದೊಡ್ಡವರು ತಗೊಬೋದು. ದೊಡ್ಡವರು ತಗೊಂಡು ನೋಡಿ ಅಂತ ಹೇಳ್ತಾ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.